ಕಲಬುರಗಿಯಲ್ಲಿ ಡಿಕೆ ಶಿವಕುಮಾರ್ ಅವರನ್ನ ಕಿಚಾಯಿಸಿದ್ದಾರೆ ಮಲ್ಲಿಕಾರ್ಜುನ್ ಖರ್ಗೆ ಅವರು. ಕಲಬುರಗಿ ಭಾಗದಲ್ಲಿ ಹುಟ್ಟಬೇಕು ಅಂತ ಡಿಕೆಶಿ ಹೇಳಿದ್ದಾರೆ. ಡಿಕೆಶಿ ಹೇಳಿಕೆಗೆ ಸ್ಟೇಜ್‌ನಲ್ಲಿ ಉತ್ತರಿಸಿದ್ದಾರೆ ಮಲ್ಲಿಕಾರ್ಜುನ್ ಖರ್ಗೆ. ಡಿಕೆಶಿ ಅವರು ಹೇಳ್ತಾರೆ ಈ ಭಾಗದಲ್ಲಿ ಹುಟ್ಟಬೇಕು ಅಂತ, ನೀವು ಈ ಭಾಗದಲ್ಲಿ ಹುಟ್ಟೋದು ಬೇಡ, ನಮಗೆ ಹಳೆ ಮೈಸೂರಿನಂತೆ ಮಾಡಿಕೊಡಿ ಅಂತ ಕಿಚಾಯಿಸಿದ್ದಾರೆ. ಕಲಬುರಗಿಯಲ್ಲಿ ಡಿಕೆ ಶಿವಕುಮಾರ್ ಅವರನ್ನ ಕಿಚಾಯಿಸಿದ್ದಾರೆ ಎಐಸಿಸಿ ಅಧ್ಯಕ್ಷರು. ಕಲಬುರಗಿ ಭಾಗದಲ್ಲಿ ಹುಟ್ಟಬೇಕು ಅಂತ ಡಿಕೆ ಶಿವಕುಮಾರ್ ಹೇಳ್ತಾರೆ. ಆಗ ಅವರ ಹೇಳಿಕೆಗೆ ಸ್ಟೇಜ್‌ನಲ್ಲೇ ಉತ್ತರ ಕೊಟ್ಟಿದ್ದಾರೆ ಮಲ್ಲಿಕಾರ್ಜುನ್ ಖರ್ಗೆ. ಡಿಕೆಶಿ ಅವರು ಹೇಳ್ತಾರೆ ಈ ಭಾಗದಲ್ಲಿ ಹುಟ್ಟಬೇಕಿತ್ತು ಅಂತ, ನೀವು ಈ ಭಾಗದಲ್ಲಿ ಹುಟ್ಟೋದು ಬೇಡ, ನಮಗೆ ಹಳೆ ಮೈಸೂರಿನಂತೆ ಮಾಡಿಕೊಡಿ, ನಮ್ಮ ಭಾಗ ಸಿಂಗಾಪುರ ಮಾಡೋದು ಬೇಡ, ಮೈಸೂರು ಥರ ಮಾಡಿಕೊಡಿ, ನೀವು ಏನೇ ಕಾರ್ಯಕ್ರಮ ಮಾಡಿದ್ರು ಈ ಕಡೆಯಿಂದಲೇ ಮಾಡಿ ಅಂತ ಒಂದು ರೀತಿ ಕಿಚಾಯಿಸಿದ್ದಾರೆ. ಡಿಕೆಶಿ ನೀವು ಹುಟ್ಟೋದು ಬೇಡ, ನಮ್ಮ ಕಡೆ ನಾವು ಇಲ್ಲಿ ಚೆನ್ನಾಗಿದ್ದೀವಿ, ಮೈಸೂರಿನಲ್ಲಾದ 100%ನಲ್ಲಿ ನಮಗೆ 75% ಕೆಲಸ ಮಾಡಿಕೊಡಿ. ಸರ್ಕಾರಿ ಶಾಲೆಯಲ್ಲಿ ಓದಿ ಸಿದ್ದರಾಮಯ್ಯ ಅವರು 2 ಬಾರಿ ಸಿಎಂ ಆಗಿದ್ದಾರೆ. ಡಿಕೆಶಿ ಅರ್ಧ ಕಾನ್ವೆಂಟು ಅರ್ಧ ಕನ್ನಡ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡಿದ್ದಾರೆ. ಸ್ಟೇಜ್ ಮೇಲೆಯೇ ಡಿಕೆ ಶಿವಕುಮಾರ್ ಅವರನ್ನು ಕಿಚಾಯಿಸಿದ್ದಾರೆ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರು. ನೋಡಿ, ನಮ್ಮ ಭಾಗ ಸಿಂಗಾಪುರ ಮಾಡೋದು ಬೇಡ, ಮೈಸೂರು ಥರ ಮಾಡಿಕೊಡಿ ಅಂತ, ಈ ಭಾಗದಲ್ಲಿ ಹುಟ್ಟಬೇಕಿತ್ತು ಅಂತ ಏನು ಡಿಕೆ ಶಿವಕುಮಾರ್ ಅವರು ಹೇಳ್ತಾರೆ. ಅವ್ರು ಕೊಟ್ಟಂಥ ಹೇಳಿಕೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ರೀತಿ ಅವರ ಕಿಚಾಯಿಸುವಂಥ ಕೆಲಸವನ್ನು ಎಐಸಿಸಿ ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರು ಮಾಡಿರೋದು. ಅವ್ರು ಕೊಟ್ಟಂಥ ಸ್ಟೇಟ್ಮೆಂಟ್ಗೆ ಸ್ಟೇಜ್ನಲ್ಲೇ ಉತ್ತರ ಕೊಟ್ಟಿದ್ದಾರೆ ಮಲ್ಲಿಕಾರ್ಜುನ್ ಖರ್ಗೆ ಅವರು. ನೀವಿಲ್ಲಿ ಹುಟ್ಟೋದು ಬೇಡ, ನಮ್ಮ ಕಡೆ ನಾವಿಲ್ಲಿ ಚೆನ್ನಾಗಿದ್ದೀವಿ ಅನ್ನುವಂಥ ಒಂದು ಮಾತಿನಲ್ಲಿ ಕಿಚಾಯಿಸುವಂಥ ಕೆಲಸವನ್ನು ಎಐಸಿಸಿ ಅಧ್ಯಕ್ಷರು ಮಾಡಿರೋದು.
ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ನೂತನ ಪ್ರಜಾಸೌಧಗಳು, ಅಂದಾಜು ಮೊತ್ತ ಪರವಾಗಿ ಕಲ್ಯಾಣ ಕರ್ನಾಟಕದ ನೆಚ್ಚಿನ ಜನರು ಚಪ್ಪಾಳೆ ತಟ್ಟುವ ಮೂಲಕ ಕರ್ನಾಟಕ ಸರ್ಕಾರಕ್ಕೆ ಧನ್ಯವಾದಗಳನ್ನು ಅರ್ಪಿಸಬೇಕು.
ನೋಡಿ, ಈಗ ಡಿಕೆ ಶಿವಕುಮಾರ್ ಅವರು ಈ ಭಾಗದಲ್ಲಿ ಹುಟ್ಟಬೇಕಿತ್ತು ಅಂತ ಹೇಳದಂಥ ಸಂದರ್ಭದಲ್ಲಿ ಖರ್ಗೆ ಅವ್ರು ಕೊಟ್ಟಂಥ ಉತ್ತರ ಏನಿದೆಯಲ್ಲ, ಅದು ಈಗ ನಿಮ್ಮ ಭಾಗದಲ್ಲಿ ಏನೀಗ ಒಳ್ಳೆ ಅಭಿವೃದ್ಧಿಗಳಾಗ್ತಾ ಇದೆ, ಅಭಿವೃದ್ಧಿ ಕಾರ್ಯಗಳು ನಡೀತಾ ಇದೆ. ಆಲ್ಮೋಸ್ಟ್ ಈಗ ಉತ್ತರ ಕರ್ನಾಟಕದ ಪರಿಸ್ಥಿತಿ ನಮಗೆಲ್ಲ ಗೊತ್ತೇ ಇದೆ. ಅಲ್ಲಿ ಅಭಿವೃದ್ಧಿ ಅನ್ನುವಂಥ ಸ್ವಲ್ಪ ಮರೀಚಿಕೆ, ಹೇಳಿ ಕೇಳಿ ಹಿಂದೆಯಿಂದಲೂ ಕೂಡ ಅದು ಎಷ್ಟೇ ಯಾವುದೇ ಸರ್ಕಾರಗಳು ಬಂದರೂ ಅಷ್ಟೇ, ಯಾರೇ ಮುಖ್ಯಮಂತ್ರಿ ಆದರೂ ಅಷ್ಟೇ, ಯಾವುದೇ ಸರ್ಕಾರ ಅಧಿಕಾರದಲ್ಲಿದ್ದರೂ ಅಷ್ಟೇ, ಬಟ್ ಉತ್ತರ ಕರ್ನಾಟಕ ಭಾಗದಲ್ಲಿ ಸ್ವಲ್ಪ ಅಭಿವೃದ್ಧಿ ವಿಚಾರ ಸ್ವಲ್ಪ ಕಡಿಮೆನೆ. ಹಾಗಾಗಿ ನೀವು ಇಲ್ಲಿ ಹುಟ್ಟೋದು ಬೇಡ, ನೀವು ಅಲ್ಲೇ ಚೆನ್ನಾಗಿದ್ದೀರಾ, ಅಲ್ಲೇ ಚೆನ್ನಾಗಿರಿ, ನಮಗೆ ಹಳೆ ಮೈಸೂರಿನಂತೆ ಮಾಡಿಕೊಡಿ ಅಂತ. ಅಂದರೆ ಅಲ್ಲಾಗುವಂಥ ಅಭಿವೃದ್ಧಿ ಕೆಲಸಗಳೇನಿರುತ್ತಲ್ಲ 100%, ಅದರಲ್ಲಿ ಒಂದು 75%, ಒಂದು ಅರ್ಧದಷ್ಟಾದರೂ ಮಾಡಿಕೊಟ್ರೆ ಚೆನ್ನಾಗಿರುತ್ತೆ ಅನ್ನುವಂಥ ನಿಟ್ಟಿನಲ್ಲಿ AICC ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರು ಅವರಿಗೆ ಉತ್ತರವನ್ನು ಕೊಟ್ಟಿರೋದು. ಈಗ ಆಲ್ರೆಡಿ ಮೈಸೂರು ಭಾಗದಲ್ಲಿ ಎಲ್ಲ 100% ಏನು ಅಭಿವೃದ್ಧಿ ಕೆಲಸಗಳೆಲ್ಲ ಆಗ್ತಾ ಇದೆಯಲ್ಲ, ಅದನ್ನು ಬಹುಶಃ ಅವ್ರ ತಲೆಯಲ್ಲಿ ಇಟ್ಕೊಂಡು ಆ ಧಾಟಿಯಲ್ಲಿ ಒಂದು ರೀತಿ ಕಿಚಾಯಿಸೋ ರೀತಿಯಲ್ಲಿ ಉತ್ತರ ಕೊಟ್ಟಿದ್ದಾರೆ.